ಒಬ್ಬ ನಾಯಕ ದೇಶವನ್ನು ಆಳುವಾಗ ಏನೇನೆಲ್ಲ ಮಾಡಬೇಕು? ಮೊಟ್ಟ ಮೊದಲು ಅನ್ನ, ವಸ್ತ್ರ, ವಸತಿಗಳನ್ನು ಕಲ್ಪಿಸಬೇಕು, ಒಳ್ಳೆಯ ರಸ್ತೆಗಳನ್ನು ಕೊಡಬೇಕು, ಒಳ್ಳೆಯ ಶಿಕ್ಷಣ ವ್ಯವಸ್ಥೆಯನ್ನು ಉಂಟು ಮಾಡಬೇಕು, ಜನರಿಗೆ ಸೀಮಾ ರಕ್ಷಣೆಯನ್ನು ಮಾಡಬೇಕು, ಒಳಗೆ ಆಂತರಿಕವಾಗಿ ಕೂಡ ಜನರಿಗೆ ಕ್ಷೋಭೆಯಾಗದಂತೆ ಒಳ್ಳೆಯ ಒಂದು ಕಾನೂನನ್ನು ತರಬೇಕು. ಇದು ಬಹಳ ಬಹಳ ಮುಖ್ಯವಾದ. ಇದನ್ನ ಕೊಡಲಾಗದೆ, ಭಾರತದ ಸೀಮೆಗಳನ್ನು ಸರಿಯಾಗಿ ರಕ್ಷಿಸಲಾಗದೆ, ನಮ್ಮ ಆರ್ಮಿ ಅವ್ರಿಗೆ ಸರಿಯಾದ ರೀತಿಯ ವ್ಯವಸ್ಥೆ ಕೊಡಲಾಗದೆ, ಒಳಗೆ ಆಂತರಿಕವಾಗಿಯೂ ಕೂಡ ತಮಗೆ ಬೇಕಾದವರು ತಮ್ಮ ಪರಿವಾರಕ್ಕೆ ಓಲೈಕೆ ಮಾಡುವಂಥ ಚೇಲಾಗಳಿಗಷ್ಟೇ ಹಣವನ್ನು ಕೊಟ್ಕೊಂಡು, ಪದವಿಯನ್ನು ಕೊಟ್ಕೊಂಡು ಹಾಳು ಮಾಡಿದಂಥ ಪರಿವಾರವಾದಿ ಪಾರ್ಟಿಯನ್ನು ನಾವು ನೋಡಿದ್ದೀವಿ. ಆದರೆ ಈ ಕಳೆದ ಹತ್ತು ವರ್ಷಗಳಲ್ಲಿ ಒಬ್ಬರು ಕರ್ಮಯೋಗಿ ನಮಗೆ ಪ್ರಧಾನಿಯಾಗಿ ಬಂದಿದ್ದಾರೆ. ನಾನು ನನ್ನದು ಅನ್ನೋದನ್ನು ಬಿಟ್ಬಿಟ್ಟು ಈ ದೇಶದ ಅಸ್ಮಿತೆಯನ್ನು, ಈ ದೇಶದ ಧಾರ್ಮಿಕ ಒಂದು ಸತ್ವವನ್ನು ಉಳಿಸುವ ಬೆಳೆಸುವ ಕೆಲಸವನ್ನು ಮಾಡಿದ್ದಾರೆ. ಈ ದೇಶಕ್ಕೆ ಬೇಕಾದಂಥ ಒಂದು ಆರ್ಥಿಕವಾದ ಸಮುನ್ನತಿಯನ್ನು ತಂದುಕೊಟ್ಟಿದ್ದಾರೆ. ವಿಶ್ವವೇ ಬೆರಗಾಗಿ ಮೆಚ್ಚಿ ಭಾರತದತ್ತ ನೋಡುವಂತೆ ಮಾಡಿದ್ದಾರೆ. ಭಾರತವನ್ನು ಬಿಟ್ಟು ಹೋದಂಥವರು ಕೂಡ ವಾಪಸ್ ನನ್ನ ದೇಶಕ್ಕೆ ಹೋಗಬೇಕು, ಇದೆ ಎಂಥ ಅದ್ಭುತ ದೇಶ ನಂದು ಅಂತ ಈ ಕಡೆ ತಿರುಗೋ ಹಾಗೆ ಮಾಡಿದ್ದಾರೆ. ದೇಶವನ್ನು ಇನ್ನೇನು ಬಿಟ್ಟು ಹೋಗಬೇಕು ಅನ್ನೋರು ಕೂಡ ಇಲ್ಲ ಇಲ್ಲ ನನ್ನ ಭವಿಷ್ಯ ಇದೆ ಅಂತ ಯೋಚನೆ ಮಾಡೋ ಹಾಗೆ ಮಾಡಿದ್ದಾರೆ. ನಮ್ಮ ಇವತ್ತಿನ ಪ್ರಧಾನಿ ಮೋದಿಜಿಯವರು ಮಾಡಿರುವಂಥ ಆರ್ಥಿಕವಾದ ವ್ಯವಸ್ಥೆಗಳು, ಆ ಯೋಜನೆಗಳ ಪಟ್ಟಿ ಹೇಳ್ತಾ ಹೋದರೆ ಮನೆ ಮನೆಗೂ ಕೊಟ್ಟಿರುವ ಟಾಯ್ಲೆಟ್ಸ್ ಇರ್ಬೋದು, ಮನೆ ಮನೆಗೂ ಕೊಟ್ಟಿರುವ ಗ್ಯಾಸ್ ಇರ್ಬೋದು, ಮನೆ ಮನೆಗೂ ಕೊಟ್ಟಿರುವಂಥ ಅನುಕೂಲಗಳಿರ್ಬೋದು, ಎಷ್ಟೋ ವರ್ಷಾನುಗಟ್ಟಲೆ ರಸ್ತೆ ಇಲ್ಲದಂಥ ರಾಜ್ಯಗಳಿಗೆ, ಊರುಗಳಿಗೆ ಮತ್ತು ನೀರಿನ ವ್ಯವಸ್ಥೆ ಇಲ್ಲದೆ ಇರೋರಿಗೆ ಕೊಟ್ಟಿರುವಂಥ ವ್ಯವಸ್ಥೆಗಳಿರ್ಬೋದು. ಇವುಗಳ ಪಟ್ಟಿ ಮಾಡ್ತಾ ಹೋದರೆ ತುಂಬ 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 ಉದ್ದ ಆಗುತ್ತೆ. ನಾನು ಅದನ್ನು ಹೇಳೋಕ್ಕಿಲ್ಲ. ನಾನು ಹೇಳೋಕ್ಕೆ ಇಷ್ಟಪಡುವಂಥದ್ದು ಮತ್ತೊಂದು ವಿಚಾರವನ್ನು, ಏನು ಅಂದರೆ ನಮ್ಮ ಸಾಂಸ್ಕೃತಿಕ ಅಸ್ಮಿತೆಯನ್ನು ಪುಷ್ಟಿಗೊಳಿಸಿದ್ದಾರೆ ಮೋದಿಜಿಯವರು. ದೇಶದ ನಾಯಕನಿಗೆ ಈ ದೇಶದ ಬಗ್ಗೆ, ಈ ದೇಶದ ವೇಷಭೂಷೆಗಳ ಬಗ್ಗೆ, ಈ ದೇಶದ ಭಾಷೆಯ ಬಗ್ಗೆ, ಈ ದೇಶದ ಸೀಮೆಯ ಬಗ್ಗೆ, ಈ ದೇಶದ ಪ್ರಾದೇಶಿಕ ಶಿಷ್ಟಾಚಾರಗಳ ಬಗ್ಗೆ, ಈ ದೇಶದಲ್ಲೇ ಹುಟ್ಟಿ ಬೆಳೆದಂಥ ಮೂಲ ಮತ ಧರ್ಮ ಸಂಸ್ಕೃತಿಗಳ ಬಗ್ಗೆ, ಈ ಜನರ ಭಾವನೆಗಳ ಬಗ್ಗೆ, ಇಲ್ಲಿನ ಉತ್ಸವಗಳ ಬಗ್ಗೆ, ಆಚರಣೆಗಳ ಬಗ್ಗೆ ವಿಶೇಷವಾದಂಥ ಅಭಿಮಾನ ಇರಬೇಕು. ಅದನ್ನು ಉಳಿಸ್ಬೇಕು, ಬೆಳೆಸಬೇಕು. ಯಾರನ್ನೋ ಕಾಪಿ ಚೆಟ್ ಮಾಡೋದು ಪ್ರಗತಿಯಲ್ಲ, ನಾವು ನಾವಾಗೋದೇ ಪ್ರಗತಿ. A country that has forgotten its past has no future ಅಂತ ವಿವೇಕಾನಂದರು ಹೇಳ್ತಾರೆ. ನಮ್ಮನ್ನು ನಾವು ಮರೆತ ಮೇಲೆ ನಮಗೆ ಭವಿಷ್ಯನೂ ಇರೋದಿಲ್ಲ. ಇನ್ಯಾರನ್ನೋ ಕಾಪಿ ಪೇಸ್ಟ್ ಮಾಡಿಕೊಂಡು ಆ ಫೇರ್ನೆಸ್ ಸಿಂಡ್ರೋಮ್ ಏನಿತ್ತು ಅದರಲ್ಲಿ ನಾವು ತುಂಬ ವರ್ಷ ವೇಸ್ಟ್ ಮಾಡೋ ಹಾಗೆ ಮೀಡಿಯಾ ಮೂಲಕ, ಚಲನಚಿತ್ರಗಳ ಮೂಲಕ, ವಾಮಪಂಥೀಯ ಸಾಹಿತ್ಯದ ಮೂಲಕ ಇವುಗಳನ್ನು ಪ್ರೋತ್ಸಾಹಿಸಿದಂಥ ಕುತ್ಸಿತವಾದ ಪರಿವಾರವಾದಿ ಪಾರ್ಟಿ ನಮ್ಮ ತಲೆಗಳನ್ನು ಹಾಳು ಮಾಡಿದೆ. ನಮಗೆಲ್ಲೋ ಒಂದು ಕಡೆ ಡೆಸ್ಟಿನೇಷನ್ ವೆಸ್ಟ್ ಆಗೋಗ್ಬಿಟ್ಟಿದೆ. ಅದು ಬಿಟ್ಟು ಡೆಸ್ಟಿನೇಷನ್ ಭಾರತ ಅಂತನ್ನುವ ಕನಸನ್ನು ನಮ್ಮಲ್ಲಿ ಮೂಡಿಸ್ಬೇಕಾಗಿತ್ತು, ಅದನ್ನು ಮೂಡಿಸ್ಲಿಲ್ಲ. ಆದರೆ ಕಳೆದ ಹತ್ತು ವರ್ಷಗಳಲ್ಲಿ ಮೋದಿಜಿ ಅದನ್ನು ಮಾಡ್ತಾ ಇದ್ದಾರೆ. ನಮ್ಮ ದೇಶದಲ್ಲೇ ನಮ್ಮ ಭವಿಷ್ಯ ಇರೋದು, ನಾವೇ ನಮ್ಮ ದೇಶದ ಭವಿಷ್ಯವನ್ನು ಕಟ್ಟಬೇಕು ಅನ್ನುವ ಒಂದು ಅದ್ಭುತ ಛಲಬಲ ಉತ್ಸಾಹಗಳನ್ನು ನಮ್ಮಲ್ಲಿ ತುಂಬ್ತಾ ಇದ್ದಾರೆ ಮೋದಿಜಿ. ಅದು ನಮಗೆ ಕಾಣಿಸ್ತಾ ಇದೆ.
ನಮ್ಮ ನಮ್ಮ ಸಿನಿಮಾ ಕೂಡ ನಿಧಾನವಾಗಿ ಬದಲಾಗ್ತಾ ಇದೆ. ದೇಶೀಯತೆ ಒಡಮೂಡಿ ಬರ್ತಾ ಇದೆ. ಬಾಹ್ಯಾಂತರಿಕ ಶತ್ರುಗಳನ್ನು ನಿಗ್ರಹಿಸುವಂಥ ಹಲವಾರು ಅದ್ಭುತವಾದಂಥ ಯೋಜನೆಗಳನ್ನು ಅವರು ಮಾಡ್ತಾ ಇದ್ದಾರೆ. ಈ ಎಲ್ಲದರ ಜೊತೆಗೆ ನಮ್ಮ ಸಾಂಸ್ಕೃತಿಕ ಅಸ್ಮಿತೆಗೆ ತುಂಬ ತುಂಬ ಗೌರವ ಕೊಡುವಂಥವರಾಗಿದ್ದಾರೆ ನಮ್ಮ ಇವತ್ತಿನ ಪ್ರಧಾನಿ. ಭಾರತೀಯರ ಕೋಟಿ ಕೋಟಿ ಭಾರತೀಯರ ಐನೂರು ಎಂಟು ನೂರು ವರ್ಷಗಳ ಕನಸು ಯಾವುದಿತ್ತು? ಅಯೋಧ್ಯೆಯ ರಾಮ ಜನ್ಮಭೂಮಿ. ಅದು ಇವತ್ತು ಸಾಕಾರಗೊಂಡಿದೆ. ಎಷ್ಟು ಹೋರಾಟ, ಎಷ್ಟು ಕಷ್ಟ, ಎಷ್ಟು ಜನರ ತ್ಯಾಗ ಬಲಿದಾನಗಳು, ಆದರೆ ಅದು ಆಗುವಂತೆ ಮಾಡಿದ್ದಾರೆ ಪ್ರಧಾನಿ. ಅವರೇ ತಿಲಕ ಧರಿಸಿ, ಅವರೇ ಆ ಶಾಲಿಗ್ರಾಮವನ್ನು ಹಿಡಿದು ಅವರು ದೇಶದ ಎಲ್ಲರ ಪ್ರತಿನಿಧಿಯಾಗಿ ಹೋಗಿ ಆ ಕೆಲಸವನ್ನು ಮಾಡಿಕೊಟ್ರಲ್ಲ. ಒಂದು ತಿಲಕವನ್ನು ಧರಿಸೋದಕ್ಕೆ, ತನ್ನ ಧರ್ಮವನ್ನು ಪ್ರ ಪ್ರತಿನಿಧಿಸೋದಕ್ಕೆ, ಒಂದು ದೇವಸ್ಥಾನಕ್ಕೆ ಹೋಗೋದಕ್ಕೆ ಅದೇನೇನು ಕೀಳರಿಮೆ ತೋರಿಸಿ ಇದೆಲ್ಲ ಪ್ರಗತಿ ವಿರೋಧ, ಇದೆಲ್ಲ ಕಮ್ಯೂನಲ್ ಅನ್ನೋ ಹಾಗೆ ಆಡ್ತಾ ಇದ್ರಲ್ಲ. ಸೋಮನಾಥ ದೇವಸ್ಥಾನ ಕಟ್ಟೋದಕ್ಕೆ ಎಷ್ಟು ವಿರೋಧ ಮಾಡಿದ್ರು ನಮ್ಮ ಮೊದಲ ಪ್ರಧಾನಿ. ಅದು ಎಂಥ ಒಂದು ದ್ರೋಹ ಭಾರತೀಯರ ಹೃದಯಕ್ಕೆ, ಭಾವನೆಗಳಿಗೆ. ಆದರೆ ನಮ್ಮ ಇವತ್ತಿನ ಪ್ರಧಾನಿ ಹಾಗಲ್ಲ, ಧೈರ್ಯವಾಗಿ ಅಭಿಮಾನದಿಂದ ಧಾರ್ಮಿಕ ಚಿಹ್ನೆಗಳನ್ನು ಧರಿಸಿ ಹೋಗ್ತಾರೆ. ಕಾಶಿಯನ್ನು ಯಾವ ಸ್ವರ್ಗವನ್ನಾಗಿ ಮಾಡಿದ್ದಾರೆ ಅಂತ ನಾವೇ ನೋಡಿದ್ದೀವಿ. ನಮ್ಮೆಲ್ಲ ಭಾರತೀಯರಿಗೆ ತುಂಬ ಪ್ರಶಸ್ತವಾದಂಥ ಗಂಗಾ ನದಿಯನ್ನು ನಮಾಮಿ ಗಂಗೆ ಪ್ರಾಜೆಕ್ಟ್ ಮೂಲಕ ಎಷ್ಟು ಶುದ್ಧೀಕರಿಸಿದ್ದಾರೆ ಅಂತ ನಾವು ನೋಡ್ತಾ ಇದ್ದೀವಿ. ಉಜ್ಜಯಿನಿ ಕಾರಿಡಾರ್ ಎಂಥ ಅದ್ಭುತವಾದ ಕಾರ್ಯ ಆಗಿದೆ ಅಂತ ನೋಡ್ತಾ ಇದ್ದೀವಿ. ಇಂತಹ ಇನ್ನೂ ಹಲವಾರು ಕಲಾಪಗಳು ಈ ದೇಶದಲ್ಲಿ ಹುಟ್ಟಿ ಬೆಳೆದಂಥ ಮೂಲ ಮತ ಧರ್ಮ ಸಂಸ್ಕೃತಿಗಳಿಗೆ ಏನು ನೋವಾಗಿದೆ, ಆಕ್ರಮಣಗಳ ಮೂಲಕ ಏನು ಅನ್ಯಾಯವಾಗಿದೆ, ಅದರ ಕರೆಕ್ಷನ್, ಹಿಸ್ಟಾರಿಕಲ್ ಕರೆಕ್ಷನ್ಸನ್ನು ನಾವು ನೋಡ್ತಾ ಇದ್ದೀವಿ. ಅದನ್ನು ಮಾಡುವಂಥವನೇ ನಿಜವಾದ ಭಾರತೀಯ ಪ್ರಧಾನಿ ಆಗ್ತಾನೆ ಅಂತ ಭಾರತೀಯತೆಯನ್ನು ನಮ್ಮ ಇವತ್ತಿನ ಪ್ರಧಾನಿ ತೋರಿಸಿದ್ದಾರೆ. ಅದನ್ನು ನಾವು ಮರಿಬಾರ್ದು. ಎಲ್ಲೋ ಒಂದು ಕಡೆ ನಮ್ಮ ವೇಷ, ನಮ್ಮ ಭಾಷೆ, ನಮ್ಮ ಭೂಷದ ಬಗ್ಗೆ ಒಂದು ಕೀಳರಿಮೆ ಮೂಡಿಸ್ಬಿಟ್ಟಿತ್ತು ಇವತ್ತಿನ ವಾಮಪಂಥೀಯ ಎಜುಕೇಷನ್. ರೈತನ ಮಗನಿಗೆ ರೈತ ಅಂತ ಹೇಳ್ಕೊಳ್ಳೋಕ್ಕೆ ಅವಮಾನ, ಒಬ್ಬ ಕ್ಷೌರಿಕನ ಮಗನಿಗೆ ಕ್ಷೌರಿಕ ಅಂತ ಹೇಳ್ಕೊಳ್ಳೋಕೆ ಅವಮಾನ, ಪುರೋಹಿತನ ಮಗನಿಗೆ ಪುರೋಹಿತ ಅಂತ ಹೇಳ್ಕೊಳ್ಳೋಕೆ ಮಾ ಅವಮಾನ, ಕಾಡಿನ ವ್ಯಕ್ತಿಗೆ ನಾನು ಕಾಡಿನವನು ಅಂತ ಹೇಳ್ಕೊಳ್ಳೋಕೆ ಅವಮಾನ, ಕನ್ನಡ ಬರೋವನಿಗೆ ಕನ್ನಡ ಮಾತಾಡೋಕೆ ಅವಮಾನ, ಭಾರತೀಯ ವೇಷಭೂಷ ಹಾಕ್ಕೊಳ್ಳೋಕೆ ಅವಮಾನ, ಹೆಂಗಸರಿಗೆ ಸ್ತ್ರೀ ಸಹಜವಾದ ಭಾರತೀಯ ಸುಂದರ ವೇಷ ಹಾಕ್ಕೊಳ್ಳೋಕೆ ಅವಮಾನ, ಗಂಡಸರಿಗೆ ಪಂಚೆ ಉಟ್ಕೊಳ್ಳೋಕೆ ಅವಮಾನ. ಈ ರೀತಿಯ ಒಂದು ಕೀಳರಿಮೆ ನಿಧಾನವಾಗಿ ಸಿನಿಮಾಗಳ ಮೂಲಕ, ವಾಮ ಸಾಹಿತ್ಯದ ಮೂಲಕ, ಎಲ್ಲದರ ಮೂಲಕ ನಮ್ಮೊಳಗೆ ಪರ್ಮಿಯೇಟ್ ಆಗಿ ಆಗಿ ಎಲ್ಲೋ ಒಂದು ಕಡೆ ನಾನು ನಾನಾಗಿರಬಾರ್ದು, ಅವ್ರು ಏನು ಮಾಡ್ತಾರೋ ವೆಸ್ಟಲ್ಲಿ ಅದನ್ನು ಕಾಪಿ ಪೇಸ್ಟ್ ಮಾಡಬೇಕು ಅನ್ನುವ ಕಾಪಿ ಪೇಸ್ಟ್ ಮೌಢ್ಯ ನಮ್ಮಲ್ಲಿ ಬಂದಿತ್ತು. ಆದರೆ ಈಗ ಅದು ಬದಲಾಗ್ತಾ ಇದೆ. ಇವತ್ತು ಬಿಂದಿಟ್ಟು ವೇದಾಂತ ಎಲ್ಲವನ್ನು ಧೈರ್ಯವಾಗಿ ಆನಂದದಿಂದ ಅಭಿಮಾನದಿಂದ ಧರಿಸುವಂಥ ಒಂದು ಅಭಿಮಾನದ ಪುನರುಜ್ಜೀವನವನ್ನು ನಾವು ಕಾಣ್ತಾ ಇದ್ದೀವಿ. ಕಾರಣ ಏನು? ಯಥಾ ರಾಜ ತಥಾ ಪ್ರಜಾ. ನಮ್ಮ ಪ್ರಧಾನಿ ಆಗಿದ್ದಾರೆ. ಅವರು ಈ ವೇಷಭೂಷೆಗಳನ್ನು ಧೈರ್ಯವಾಗಿ ಧರಿಸ್ತಾರೆ, ಭಾರತೀಯ ಭಾಷೆಯನ್ನು ಬಾಯಿ ತುಂಬ ಮಾತನಾಡ್ತಾರೆ, ಎಲ್ಲಿ ಹೋದರೂ ಭಾರತೀಯ ಪ್ರತೀಕಗಳಾದಂಥ ಸಾಂಸ್ಕೃತಿಕ ಪ್ರತೀಕಗಳಾದಂಥ ಕಾಣಿಕೆಗಳನ್ನು ಕೊಡ್ತಾರೆ. ದೇಶ ಭಾಷೆಗಳನ್ನು ಉದ್ಧರಿಸುವಂತಹ, ಉಳಿಸುವಂತಹ ಹಲವಾರು ಯೋಜನೆಗಳನ್ನು ಎನ್ ಇ ಪಿ ಮೂಲಕ ಅವರು ತರುವ ಪ್ರಯತ್ನವನ್ನು ಮಾಡಿದ್ದಾರೆ, ಪ್ರೋತ್ಸಾಹಿಸ್ತಾರೆ. ಅವರೂ ಸ್ವತಃ ದೇಶೀಯರಾಗಿ ಭಾರತೀಯರಾಗಿ ಇರ್ತಾ ಇದ್ದಾರೆ. ಸ್ವದೇಶಿ ಉದ್ಯಮಗಳಿಗೆ ತುಂಬ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಇದು ತುಂಬ ತುಂಬ ಮುಖ್ಯವಾಗುತ್ತೆ. ಆರ್ಥಿಕ ಸುಧಾರಣೆಯ ಜೊತೆಗೆ ನಮ್ಮ ಸಾಂಸ್ಕೃತಿಕ ಅಸ್ಮಿತೆಯನ್ನು ಉಳಿಸೋದು ಬೆಳೆಸೋದು ತುಂಬ ಮುಖ್ಯ ಆಗುತ್ತೆ. ನಮ್ಮ ಅಸ್ಮಿತೆಯನ್ನೇ ನಾಶಗೊಳಿಸಿ ನಮ್ಮ ಯಾವುದೋ ಆಚೆಯಿಂದ ಬಂದ ಆಕ್ರಮಣಕಾರಿ ದುರ್ಮತಗಳಿಗೆ ಈ ದೇಶವನ್ನೇ ಮಾರ್ಕೊಟ್ಬಿಟ್ರೆ ನಾವೇ ಉಳಿದೇ ಹೋದ್ಮೇಲೆ ರಸ್ತೆ ಇಟ್ಕೊಂಡು ಏನು ಪ್ರಯೋಜನ, ನಮ್ಮ ಆರ್ಥಿಕತೆ ಇಟ್ಕೊಂಡು ಏನು ಪ್ರಯೋಜನ? ಅಸ್ಮಿತೆ ತುಂಬ ಮುಖ್ಯ ಆಗತ್ತೆ. ಆ ಅಸ್ಮಿತೆಯನ್ನು, ಸಾಂಸ್ಕೃತಿಕ ಅಸ್ಮಿತೆಯನ್ನು ನಾಶಗೊಳಿಸೋದಕ್ಕಾಗಿ ವ್ಯವಸ್ಥಿತ ಪ್ರಯತ್ನವನ್ನು ಆಕ್ರಮಣಕಾರಿ ಮತಗಳು ಮಾಡ್ತಾನೇ ಇವೆ. ಮೆಕಾಲೆ ಎಜುಕೇಷನ್ ಮೂಲಕ ಒಂದು ಕಡೆ ಅದು ಮುಂದುವರೆದಿದೆ, ಇನ್ನು ಅಪಾಯಕಾರಿಯಾದ ಸಿದ್ಧಾಂತಗಳ ಮೂಲಕ ಅದು ಮುಂದುವರೆದಿದೆ. ಅದೆಲ್ಲವನ್ನು ನಿಗ್ರಹಿಸಿ ಮತ್ತೊಮ್ಮೆ ಕ್ಲೆನ್ಸಿಂಗ್ ಏನಿದೆ, ನಮ್ಮ ದೇಶದ ಆಂತರಿಕವಾದ ಕ್ಲೀನಿಂಗ್ ಏನಿದೆ, ಶುದ್ಧೀಕರಣವನ್ನು ಧೈರ್ಯವಾಗಿ ಮಾಡ್ತಾ ಇದ್ದಾರೆ ನಮ್ಮ ಪ್ರಧಾನಿ. ಹಾಗಾಗಿ ನಾವಿದ್ದರೆ ದೇಶ ಉಂಟು, ಧರ್ಮ ಉಂಟು, ಸಂಸ್ಕೃತಿ ಉಂಟು. ಹಾಗಾಗಿ ನಮ್ಮ ಸಾಂಸ್ಕೃತಿಕ ಅಸ್ಮಿತೆಯನ್ನು ಉಳಿಸುವಂಥ ಪ್ರಧಾನಿಯನ್ನು ನಾವು ಅಧಿಕಾರಕ್ಕೆ ತರಬೇಕು. ಯಾವುದೋ ಜುಜ್ಬಿ ಫ್ರೀ ಬಿಗಳು ಕೊಟ್ಬಿಡ್ತಾರೆ. ನಮ್ಮ ಮದುವೆ ಬಂದ್ಬಿಟ್ಟು ಒಂದು ನೆಕ್ಲೆಸ್ ಕೊಟ್ಬಿಟ್ಟು ನಮ್ಮ ಅವ್ರ ದುಡ್ಡು ಹಾಕೊಟ್ರು, ನಮ್ಮಿಂದ ಲೂಟಿ ಮಾಡಿದ ದುಡ್ಡನ್ನು ಕೊಟ್ಟರು. ಅವ್ರು ಯಾವುದೂ ಬಿಟ್ಟಿ ಕೊಡೋದಿಲ್ಲ, ನಮ್ಮಿಂದ ಲೂಟಿ ಮಾಡಿದ್ದನ್ನೇ ಅವ್ರು ಕೊಡೋದು. ಲೂಟಿ ಮಾಡಿ ಅವು ಮಕ್ಕಳು, ಮೊಮ್ಮಕ್ಕಳು, ಮರಿ ಮಕ್ಕಳಿಗೆ ಎತ್ತಿಟ್ಕೊಂಡು ಇನ್ನು ನಮ್ಮದೇ ಟ್ಯಾಕ್ಸ್ ಮನೆಯಲ್ಲಿ ಅನ್ಯಾಯ ಮಾಡಿ ಇವ್ರದನ್ನು ಕಿತ್ಕೊಂಡು ಇವ್ರಿಗೆ ಕೊಡ್ತಾರೆ. ಗಂಡನಿಗೆ ಎರಡರಷ್ಟು ಬಸ್ ಚಾರ್ಜ್ ಹಾಕ್ಬಿಟ್ಟು ಹೆಂಡತಿಗೆ ಫ್ರೀ ಕೊಡ್ತಾರೆ. ಸೀಮೆಗಳ ಆಚೆಗೆ ಬಸ್ ಹೋಗೋ ಹಾಗೆ ಮಾಡಿ, ಇದು ಕರ್ನಾಟಕ ಬಸ್ ಅಲ್ಲ, ಇಂಟರ್ ಸ್ಟೇಟ್ ಬಸ್ ಅಂತ ಫ್ರೀ ಕೂಡ ಸಿಗದೇ ಇರೋ ಹಾಗೆ ಮಾಡ್ತಾರೆ. ಎಷ್ಟು ದಿನ ಫ್ರೀ ತೆಗೆದುಕೊಳ್ಳೋಕ್ಕಾಗತ್ತೆ? ದಿನಾ ಊರಿಗೆ ಹೋಗೋಕ್ಕಾಗತ್ತಾ ಫ್ರೀ ಕೊಡ್ತಾರೆ ಅಂತ? ಇದೆಲ್ಲ ಮೇಲ್ನೋಟಕ್ಕೆ ಮರಳು ಮಾಡುವಂಥದ್ದು. ಇದನ್ನು ಬಿಟ್ಟು ಆ ಜುಜುಬಿ ಆದಂಥ ಫ್ರೀ ಫ್ರೀ ಬೀಸ್ಗೆ ನಾವು ಮನಸ್ಸೋಲುವಂಥ ಚೀಪ್ ರೇಟ್ ಜನ ಆಗಬಾರ್ದು. ನಾವು ನಮ್ಮ ದೇಶ, ಧರ್ಮ, ಸಂಸ್ಕೃತಿ, ಭಾಷೆ, ವೇಷಭೂಷೆಗಳನ್ನು ಉಳಿಸುವ ಬೆಳೆಸುವಂಥ ಧೀಮಂತ ನಾಯಕರಿಗೆ ನಾವು ನಿಜವಾದ ಅರ್ಥದಲ್ಲಿ ಮತವನ್ನು ಚಲಾಯಿಸಬೇಕು. ಹಾಗಾಗಿ ಇದು ಬಹಳ ಮುಖ್ಯವಾದ ಘಟ್ಟ. ದಯವಿಟ್ಟು ರಿಸಾರ್ಟ್ಗೆ ಹೋಗಿ ಕೂತ್ಕೋಬೇಡಿ, ರಜಾ ಹಾಕಬೇಡಿ, ಎಲ್ಲೆಲ್ಲೋ ಹೋಗಬೇಡಿ, ಟೈಮ್ ವೇಸ್ಟ್ ಮಾಡಬೇಡಿ. ಯಾವತ್ತು ಮತದಾನ ಇರುತ್ತೋ ಆವತ್ತು ದಯವಿಟ್ಟು ದಯವಿಟ್ಟು ಮತವನ್ನು ಚಲಾಯಿಸಿ. ಯಾರ್ಯಾರೋ ವಿಧರ್ಮೀಯರು, ಯಾರ್ಯಾರೋ ಕುಹಕಿಗಳು ಪ್ರಾಕ್ಸಿ ವೋಟ್ಸ್ ಹಾಕೋದಕ್ಕೆ ಊರಿಂದ ಊರು ಬಂದು ಪ್ರಾಕ್ಸಿ ವೋಟ್ ಮಾಡಿಬಿಟ್ಟು ಹೋಗ್ತಾರೆ. ನಮ್ಮದೇ ಊರಲ್ಲಿ ನಾವು ನಮ್ಮದೇ ಹಕ್ಕನ್ನು ಚಲಾಯಿಸದೆ ಸರಿಯಾದ ಮತವನ್ನು ಹಾಕಿ ಸರಿಯಾದ ವ್ಯಕ್ತಿಯನ್ನು ಅಧಿಕಾರಕ್ಕೆ ತರದೇ ಹೋದರೆ ನಮ್ಮನ್ನು ಇನ್ಯಾರು ಉಳಿಸ್ತಾರೆ? ನಮ್ಮದೇ ಅವಿವೇಕದಿಂದ ನಾವು ಹಾಳಾದಂತೆ ಆಗತ್ತೆ. ಎಷ್ಟು ಕಡಿಮೆ ಮತದಾನ ಆಗತ್ತೆ, ಫಾರ್ಟಿ ಪರ್ಸೆಂಟ ತರ್ಟಿ ಪರ್ಸೆಂಟ, ಎಷ್ಟು ಅನ್ಯಾಯದ ಮಾತಿದು. ದೇಶದ ಬಗ್ಗೆ ಮಾತನಾಡಬೇಕಾದ್ರೆ ನಾವು ಮೊದಲು ನಮ್ಮ ಕರ್ತವ್ಯಗಳನ್ನು ಮಾಡಬೇಕು. ಹಾಗಾಗಿ ತಪ್ಪದೆ ಮತವನ್ನು ಚಲಾಯಿಸಿ. ಮತವನ್ನು ಚಲಾಯಿಸುವಾಗ ಫ್ರೀಬಿಗಾಗಿ ನಿಮಗೆ ಕೊಟ್ಟು ಸಿಕ್ಕಂಥ ಯಾವುದೋ ಗಿಫ್ಟನ್ನು ನೀವು ನೋಡಬೇಡಿ. ಆ ಗಿಫ್ಟನ್ನು ಅವ್ರು ಏನೋ ಅವ್ರ ದುಡ್ಡಿಂದ ಕೊಟ್ಟಿಲ್ಲ, ನಿಮ್ಮ ದುಡ್ಡನ್ನೇ ನಿಮಗೆ ಕೊಟ್ಟಂತೆ ನಾಟಕ ಮಾಡಿದ್ದಾರೆ. ಹಾಗಾಗಿ ನಿಜಕ್ಕೂ ದೇಶ ಧರ್ಮಗಳ ರಕ್ಷಣೆ ಮಾಡುವಂಥ ನಾಯಕನಿಗೆ ನಿಮ್ಮ ಮತವನ್ನು ಚಲಾಯಿಸಿ. ದೇಶವನ್ನು ಉಳಿಸೋಣ, ಬೆಳೆಸೋಣ, ಬೆಳಗಿಸೋಣ, ಭವ್ಯವಾಗಿ ಕಟ್ಟೋಣ. ನಾವೆಲ್ಲರೂ ಸೇರಿ ಭಾರತ ಮಾತೆಯನ್ನು ತನ್ನ ಅದ್ಭುತವಾದ ಗತವೈಭವದ ಸಿಂಹಾಸನಕ್ಕೆ ಏರಿಸಬೇಕಾಗಿದೆ. ಮೋದಿಜಿ ಆ ಪ್ರಯತ್ನದಲ್ಲಿದ್ದಾರೆ, ನಾವು ಕೈಗೂಡಿಸೋಣ. ನಮಸ್ಕಾರ, ಧನ್ಯವಾದಗಳು.